ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸನ್ಮತಿ ಪಿ ರಾವ್. ನಾನು ಪ್ರಾಕ್ಟೀಸ್ ಮಾಡೋದು ಶುಭ ಆಯುರ್ವೇದಿಕ್ ಸೆಂಟರ್ ಹಾಗೆ ಶ್ರೀರಂಗ ಆಯುರ್ವೇದ ಬೆಂಗಳೂರಲ್ಲಿ. ಹಿಂದಿನ ಸಂಚಿಕೆಗಳಲ್ಲಿ ನಾನು ಆಹಾರದ ಬಗ್ಗೆ, ಅದರಲ್ಲಿರ್ತಕ್ಕಂಥ ರಸದ ಬಗ್ಗೆ, ಅದು ಈ ಷಡ್ರಸ ಅಂತ ನಾವು ಹೇಳ್ತೀವಿ. ಅಂದರೆ ಆಹಾರದಲ್ಲಿ ಆ ರೀತಿ ರಸಗಳ ಒಂದು ಪರ್ಸೆಪ್ಷನ್ ನಮಗಾಗತ್ತೆ. ಅದರಲ್ಲಿ ಮಧುರ ಅಂದರೆ ಸ್ವೀಟ್ ಟೇಸ್ಟ್, ಆಮ್ಲ ಅಂದರೆ ಹುಳಿಯಾಗಿರ್ತಕ್ಕಂಥ ಒಂದು ಟೇಸ್ಟು, ಮೂರನೇದು ಉಪ್ಪು ಅಥವಾ ಸಾಲ್ಟಿ ಟೇಸ್ಟ್, ನಾಲ್ಕನೇದು ಕಟು ಅಥವಾ ಪಂಜೆಂಟ್ ಖಾರವಾಗಿರ್ತಕ್ಕಂಥ ಟೇಸ್ಟು. ಇವತ್ತು ನಾನು ಮಾತಾಡ್ತಾ ಇರೋದು ಐದನೇದ ಬಗ್ಗೆ, ಅದು ಕಹಿಯಾಗಿರ್ತಕ್ಕಂಥ ಒಂದು ಟೇಸ್ಟ್ ಅಥವಾ ತಿಕ್ತರಸ ಅಂತ ಹೇಳ್ತೀವಿ ಆಯುರ್ವೇದದಲ್ಲಿ. ಈ ತಿಕ್ತರಸಕ್ಕೆ ಸಾಕಷ್ಟು ಮಟ್ಟಿಗೆ ಆ ಪ್ರಾಮುಖ್ಯತೆಯನ್ನ ನಾವು ಕೊಡ್ತೀವಿ. ಇದು ಒಂದು ರೀತಿಯಲ್ಲಿ ಮ್ಯಾಜಿಕ್ ಆಗಿ ಕೆಲಸ ಮಾಡ್ತಕ್ಕಂಥದ್ದು, ಹೀಲಿಂಗ್ ಆಗಿರ್ತಕ್ಕಂಥದ್ದು. ಸೊ ಅನೇಕ ಕಾಯಿಲೆಗಳಲ್ಲಿ ಈ ತಿಕ್ತರಸ ಇರ್ತಕ್ಕಂಥ ಒಂದು ಔಷಧಿಗಳನ್ನ ನಾವು ಸಜೆಸ್ಟ್ ಮಾಡ್ತೀವಿ, ಪ್ರಿಸ್ಕ್ರೈಬ್ ಮಾಡ್ತೀವಿ, ಮನೆ ಮದ್ದುಗಳಲ್ಲೂ ಅದನ್ನ ಹೇಳ್ತೀವಿ. ಅದನ್ನ ತಗೊಳ್ಳೋದ್ರಿಂದ ದೇಹದಿಂದ ಅದು ಹೇಗೆ ಒಂದು ರೀತಿಯಲ್ಲಿ ಮ್ಯಾಜಿಕ್ ಕ್ಯೂರ್ ಆಗಿ ಕೆಲಸ ಮಾಡುತ್ತೆ ಅಂತ. ಈ ತಿಕ್ತರಸ ಕೂಡ ಅದೇ ರೀತಿಯಲ್ಲಿ ಆ ಕೆಲಸ ಮಾಡ್ತಕ್ಕಂಥದ್ದು. ಇವಾಗ ಆ ಇದರಲ್ಲಿ ಪಂಚಮಹಾಭೂತಗಳಲ್ಲಿ ಇರ್ತಕ್ಕಂಥ ಎರಡು ಮುಖ್ಯವಾಗಿರೋ ಅಂಶಗಳು, ಒಂದು ವಾಯು ಅಥವಾ ವಿಂಡ್ ಎನರ್ಜಿ, ಮತ್ತೆ ಎರಡನೇದು ಆಕಾಶ ಅಥವಾ ಎಥರ್ ಎಥರ್ ಎನರ್ಜಿ. ಈ ಆಕಾಶ ಅನ್ನೋದು ಇದೇ ಒಂದು ರೂಟ್ ಆಗತ್ತೆ ಅಥವಾ ಇದೇ ಒಂದು ಸೋರ್ಸ್ ಆಗತ್ತೆ ಬೇರೆ ಎಲ್ಲ ಪಂಚಮಹಾಭೂತಗಳು ಒರಿಜಿನೇಟ್ ಆಗಕ್ಕೆ. ಸೊ ಇದು ಒಂದು ತುಂಬಾ ಮುಖ್ಯವಾಗಿರ್ತಕ್ಕಂಥ ಒಂದು ಎನರ್ಜಿ ಫ್ಯಾಕ್ಟರ್, ಇದು ಅಂಶ ಪಂಚಮಹಾಭೂತಗಳಲ್ಲಿ. ಸೊ ಈ ಆ ತಿಕ್ತರಸ ಇರ್ತಕ್ಕಂಥ ಆಹಾರಗಳು ಅಥವಾ ಕಹಿಯಾಗಿರ್ತಕ್ಕಂಥ ಆಹಾರಗಳು ನಾವು ಯೋಚನೆ ಮಾಡಿದಾಗ ಮೊದಲನೇದು ತಲೆಯಲ್ಲಿ ಬರೋದು ನಮ್ಗೆ ಈ ಆ ಕಹಿಯಾಗಿರ್ತಕ್ಕಂಥದ್ದು ಬೇವಾಗಿರ್ಬೋದು, ಅಥವಾ ಕಹಿ ಪಡ್ವಳಕಾಯಿ ಆಗಿರ್ಬೋದು, ಅಥವಾ ಹಾಗಲಕಾಯಿ ಆಗಿರ್ಬೋದು. ಸೊ ಇದು ಸಾಮಾನ್ಯವಾಗಿ ನಮಗ್ ಗೊತ್ತಿರೋದು. ನಾವು ಔಷಧಿಗಳಲ್ಲಿ ಸಾಕಷ್ಟು ಮಟ್ಟಿಗೆ ಅದನ್ನ ಇವಾಗ ಅಮೃತ ಬಳ್ಳಿ ಆಗಿರ್ಬೋದು, ಇವೆಲ್ಲ ಕೂಡ ಕಹಿ ರಸಕ್ಕೆ ಬರ್ತಕ್ಕಂಥದ್ದು. ಸೊ ಇದ್ರ ಜೊತೆಗೆ ಒಂದ್ ಸ್ವಲ್ಪ ಮಟ್ಟಿಗೆ ಹುರುಳಿ ಕಾಳು ಕೂಡ ಕಹಿಯಾಗಿರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಅರ್ಶಿನ ಕೂಡ ಒಂದ್ ಸ್ವಲ್ಪ ಮಟ್ಟಿಗೆ ಕಹಿಯಾಗಿರುತ್ತೆ, ಹಾಗೆ ಮೆಂತ್ಯ. ಸೊ ಇದು ಒಂದ್ ರೀತಿಯಲ್ಲಿ ಆ ಆಹಾರದಲ್ಲಿ ಒಂದ್ ರುಚಿ ಕೊಡತ್ತೆ ನಮ್ಗೆ. ಇನ್ನ ಕೆಲವ್ರಿಗೆ ತುಂಬಾ ಇಷ್ಟ ಪಡ್ತಾರೆ ಕಹಿಯಾಗಿರೋ ಪದಾರ್ಥಗಳನ್ನ ತಿನ್ನಕ್ಕೆ. ಈ ಕಹಿಯಾಗಿರ್ತಕ್ಕಂಥ ಔಷಧಿಯಿಂದ ಹಿಡಿದು ಆಹಾರವು ಕೂಡ ಹೇಗೆ ಅಂದ್ರೆ ಧಾತುಗಳ ಒಂದು ಪೋಷಣೆ ಮಾಡುತ್ತೆ, ಧಾತುಗಳ ಒಂದು ವೃದ್ಧಿಗೆ ಅದು ಸಹಾಯ ಮಾಡುತ್ತೆ. ಅಂದ್ರೆ ಅದು ಅನಬಾಲಿಕ್ ಆಗಿ ಹೇಗೆ ಮಧುರ ರಸ ಒಂದು ಧಾತುವಿನ ಒಂದು ಪೋಷಣೆಗೆ ಸಹಾಯ ಮಾಡುತ್ತೋ ಅದೇ ರೀತಿ ಈ ತಿಕ್ತವಾಗಿರೋದು ಅಥವಾ ಕಹಿಯಾಗಿರೋ ಆಹಾರ ಪದಾರ್ಥಗಳು ಕೂಡ ಅದೇ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಹಾಗೆ ಇನ್ನ ಹಾಲು ಉಣಿಸುವ ಆ ತಾಯಿಂದ್ರಿಗೆ ಇದು ಒಂದು ಒಳ್ಳೆಯ ಒಂದು ಔಷಧಿ. ಯಾಕೆ ಅಂದ್ರೆ ಆ ಹಾಲನ್ನ ಶುದ್ಧಿ ಮಾಡಿಸೋದಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ಸೊ ಕೆಲವರು ತುಂಬಾ ಕಂಪ್ಲೇಂಟ್ ಮಾಡ್ತಾರೆ, ಮಗು ಸರಿಯಾಗಿ ಹಾಲು ಕುಡಿತಾ ಇಲ್ಲ, ಅಥವಾ ತುಂಬಾ ಕ್ರಾಂಕಿ ಆಗಿದೆ, ಅಥವಾ ಕೋಲಿಕ್ ಪೇನ್ ಹೆಚ್ಚಾಗಿದೆ ಅಂತ. ಅಂದ್ರೆ ತಾಯಿ ಏನೋ ಒಂದು ಆಹಾರದಲ್ಲಿ ತಪ್ಪು ಮಾಡ್ತಾ ಇದ್ದಾರೆ, ಅದು ಹಾಲಿನಲ್ಲಿ ಅದು ದುಷ್ಟಿಯನ್ನು ತಂದಿದೆ, ಆ ದೋಷವನ್ನ ಹೊರಗಡೆ ಹಾಕ್ಬೇಕು, ಹಾಲನ್ನ ಶುದ್ಧಿ ಮಾಡಿಸ್ಬೇಕು ಅಂತ. ಸೊ ಅವಾಗ ಈ ಕಹಿಯಾಗಿರ್ತಕ್ಕಂಥ ಕೆಲವು ಔಷಧಿಗಳನ್ನ ನಾವು ಅವ್ರಿಗೆ ಕೊಡ್ತೀವಿ. ಅದು ಅವ್ರ ರಕ್ಷಣೆಯಾಗೂ ಕೂಡ ಕೆಲಸ ಮಾಡುತ್ತೆ, ಮಗುವಿಗೆ ಹಾಗೆ ತಾಯಿಂದ್ರಿಗೆ ಇಬ್ರಿಗೂ ಪೋಷಣೆ ಆಗಿರತ್ತೆ, ರಕ್ಷಣೆ ಕೂಡ ಮಾಡುತ್ತೆ. ಸೊ ಈ ಕಹಿ ರಸ ಇರ್ತಕ್ಕಂಥ ಒಂದು ಆಕ್ಷನ್ ಅದೇ ರೀತಿಯಲ್ಲಿ ಇವ್ ನೋಡಿರ್ಬೋದು, ಜ್ವರಗಳು ಬಂದಾಗ ಅಥವಾ ಸ್ಕಿನ್ ಪ್ರಾಬ್ಲಮ್ಸ್ಗಳಿದ್ದಾಗ, ಇವಾಗ ತುಂಬಾ ಹುಣ್ಣುಗಳಾಗ್ತಾ ಇರೋದು ಕೈ ಮೇಲೆ ಅಥವಾ ಕಾಲ್ಗಳ ಮೇಲೆ ಅಥವಾ ಚರ್ಮದ ಮೇಲೆ ಯಾವಾಗ್ಲೂ ಡ್ರೈ ಸ್ಕಿನ್ ಇರೋದು, ತುಂಬಾ ಇಚ್ಚಿಂಗ್ ಆಗಿರೋ ಇರೋದು, ಅಥವಾ ಯಾವಾಗ್ಲೂ ಸುಪ್ರೇಷನ್ ಅಥವಾ ಒಂದು ರೀತಿಯಲ್ಲಿ ಡಿಸ್ಚಾರ್ಜ್ ಇರ್ತಕ್ಕಂಥದ್ದು. ಸೊ ಈ ನವೇನ ಕಮ್ಮಿ ಮಾಡಕ್ಕೆ ಈ ಕಹಿ ಆಗಿರ್ತಕ್ಕಂಥ ಒಂದು ಆ ಔಷಧಿಗಳನ್ನ ನಾವು ಹಚ್ಚಕ್ಕೂ ಹೇಳ್ತೀವಿ, ಹಾಗೆ ಹೊಟ್ಟೆಗೂ ತಗೊಳಕ್ ಹೇಳ್ತೀವಿ. ಇವಾಗ ನಿಮ್ಗೆ ಇನ್ನೊಂದು ಚಿಕ್ಕ ಉದಾಹರಣೆ ಕೊಡಬೇಕು ಅಂದ್ರೆ, ಯುಗಾದಿ ಹಬ್ಬದಲ್ಲಿ ನಾವು ಬೇವು ಬೆಲ್ಲದ ಒಂದು ಮಿಶ್ರಣ ಮಾಡಿ ಈ ಒಂದು ಸಮಯದಲ್ಲಿ ತಗೊಳ್ತೀವಿ. ಈ ಒಂದು ಟೈಮಲ್ಲಿ ಅಥವಾ ಈ ಋತುವಲ್ಲಿ, ಈ ಹೇಮಂತ ಋತು, ಶಿಶಿರ ಋತು ಆಗಿರತ್ತೆ, ಅವಾಗ ಈ ಕಫ ಉತ್ಕ್ಲೇಶನ ಅಂತ ಹೇಳಿರ್ತೀವಿ. ಅಂದ್ರೆ ದೇಹದಲ್ಲಿ ಇರ್ತಕ್ಕಂಥ ಒಂದು ಕಫದೋಷ ಅದರದ್ದು ನೆಕ್ಸ್ಟ್ ಲೆವೆಲ್ ಎಲ್ಲ ಹೋಗಿ ಪ್ರ ಅದ್ ಒಂದ್ ರೀತಿಯಲ್ಲಿ ಪ್ರಕೋಪವಾಗಿರುತ್ತೆ. ಆ ಒಂದು ಕಫದೋಷವನ್ನ ರೀ ಒಂದ್ ರೀತಿಯಲ್ಲಿ ಕಮ್ಮಿ ಮಾಡಿ ಹೊರಗಡೆ ಹಾಕಕ್ಕೆ ಸಹಾಯ ಮಾಡ್ತಕ್ಕಂಥದ್ದು ಈ ಬೇ ಬೇವಿನ ಒಂದು ಔಷಧಿ. ಸೊ ಬೇವದು ಈ ಚರ್ಮ ಕಾಯಿಲೆಗಳು ಸಾಮಾನ್ಯವಾಗಿ ನೀವು ನೋಡಿದಾಗ ಈ ಒಂದು ಟೈಮಲ್ಲೇ ಹೆಚ್ಚಾಗಿರುತ್ತೆ. ಹಾಗೆ ಕ್ರಿಮಿಗಳು ಯಾವಾಗ್ಲೂ ಹೊಟ್ಟೆಲಿ ಇಂಟೆಸ್ಟೈನಲ್ ವರ್ಮ್ಸ್ ಇರ್ಬೋದು, ಮಕ್ಕಳಲ್ಲಿ ಹೊಟ್ಟೆ ನೋವು ಕಂಪ್ಲೇಂಟ್ ಮಾಡ್ತಾ ಇರೋದು, ಅಥವಾ ಜೀರ್ಣದ ಸಮಸ್ಯೆಗಳು ಇರೋದು, ಅಥವಾ ಬೇರೆ ರೀತಿಯ ಒಂದು ಇನ್ಫೆಕ್ಷನ್ಸ್ಗಳಿರೋದು, ಈ ಒಂದು ಸಮಯದಲ್ಲಿ ಇದ್ದಾಗ ಕೂಡ ಅವರು ಬೇವಿಂದ ಒಂದು ಆ ಔಷಧಿಗಳನ್ನ ತಗೊಂಡಾಗ ಅದು ಕಡಿಮೆ ಮಾಡಿಸುತ್ತೆ. ಬರೇ ಬೇವು ಅಂತ ಅಲ್ಲ, ಕಹಿಯಾಗಿರ್ತಕ್ಕಂಥ ಒಂದು ಕೆಲವು ಔಷಧಿಗಳನ್ನ ಸೇವನೆ ಮಾಡಿದಾಗ ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಗತ್ತೆ. ಅದೇ ರೀತಿಯಲ್ಲಿ ಬಾಯಿ ಹುಣ್ಗಳಾಗಿರೋದು ಅಥವಾ ಎಸಿಡಿಟಿ ಇಶ್ಯೂಸ್ಗಳಾಗೋದು, ಅಥವಾ ಹೊಟ್ಟೆನಲ್ಲಿ ಒಂದ್ ರೀತಿಯಲ್ಲಿ ಊಟ ಮಾಡಿದ ತಕ್ಷಣ ಹೊಟ್ಟೆ ನೋವು ಶುರು ಆಗೋದು, ಮತ್ತೆ ಮೋಷನ್ ಹೋಗ್ಬೇಕು ಅಂತ ಅನ್ಸೋದು, ಸೊ ಜೀರ್ಣ ಕರೆಕ್ಟಾಗಿ ಆಗಿಲ್ಲ ಅಂದಾಗ ಕೂಡ ಈ ಸ್ವಲ್ಪ ಮಟ್ಟಿಗೆ ಕಹಿಯಾಗಿರ್ತಕ್ಕಂಥ ಒಂದು ಔಷಧಿಗಳನ್ನು ಕೊಟ್ಟಾಗ ಅದು ಸರಿ ಮಾಡಿಸುತ್ತೆ. ಸೊ ಕಫದೋಷವನ್ನ ಹೇಗೆ ಕಮ್ಮಿ ಮಾಡುತ್ತೋ ಅದೇ ರೀತಿ ಮಲಗಳಲ್ಲಿ, ಅಂದ್ರೆ ಇವಾಗ ತುಂಬಾ ಯೂರಿನ್ ಪ್ರೊಡಕ್ಷನ್ ಯಾವಾಗ್ಲೂ ಹೆಚ್ಚಾಗಿ ಆಗ್ತಾ ಇರುತ್ತೆ, ಯಾವಾಗ್ಲೂ ಅವ್ರಿಗೆ ಮೋಷನಿನ ಒಂದು ತೊಂದರೆ ಇದೆ. ಸೊ ಅದನ್ನು ಕೂಡ ಒಂದ್ ರೀತಿಯಲ್ಲಿ ನಿಯಂತ್ರಣ ಮಾಡಕ್ಕೆ ಈ ಕಹಿಯಾಗಿರ್ತಕ್ಕಂಥ ರಸ ಸಾಕಷ್ಟು ಮಟ್ಟಿಗೆ ಸಹಾಯ ಮಾಡುತ್ತೆ. ಸೊ ಇದನ್ನ ಆ ಕೆಲವರು ಇದನ್ನ ನಾವು ಒಂದು ಅಡ್ವೈಸ್ ಅಂತ ಹೇಳಿದಾಗ ಇದನ್ನ ತುಂಬಾ ಹೆಚ್ಚಾಗಿ ತಗೊಳ್ಳುವ ಒಂದು ಪ್ರವೃತ್ತಿ ಇದೆ, ಅಥವಾ ಅವ್ರು ಮಾಡಕ್ ಶುರು ಮಾಡ್ಕೊಳ್ತಾರೆ. ಇವಾಗ ಫಾರ್ ಎಕ್ಸಾಂಪಲ್, ಇವಾಗ ಪಡವಳಕಾಯಿ, ಕಹಿ ಪಡವಳಕಾಯಿ ಒಳ್ಳೇದು, ಅಥವಾ ಹಾಗಲಕಾಯಿ ತುಂಬಾ ಡಯಾಬಿಟೀಸ್ನ ಮೇಂಟೈನ್ ಮಾಡಕ್ ಒಳ್ಳೇದು, ಅಥವಾ ಅದು ಡಯಾಬಿಟೀಸ್ನಲ್ಲಿ ಒಳ್ಳೇದು ಅಂತ ಒಂದು ವಿಚಾರ ಎಲ್ಲರಲ್ಲೂ ಇದೆ. ಮನೆ ಮದ್ದಾಗಿ ಇದನ್ನ ಸಾಕಷ್ಟು ಮಟ್ಟಿಗೆ ಉಪಯೋಗಿಸ್ತಾರೆ. ಆದ್ರೆ ದಿನನಿತ್ಯವಾಗ್ಲಿ ಯಾವಾಗ್ಲೂ ಈ ಕಹಿಯಾಗಿರ್ತಕ್ಕಂಥ ಒಂದು ರಸವನ್ನ ದಿನನಿತ್ಯವಾಗಿ ಉಪಯೋಗಿಸ್ತಾ ಬಂದ್ರೆ ದೇಹಕ್ಕೆ ಅದು ಒಳ್ಳೇದ್ ಮಾಡೋದ್ಕಿಂತ ತೊಂದರೆಗಳನ್ನು ಕೊಡ್ಸಕ್ ಶುರು ಮಾಡ್ಬೋದು. ದೇಹದಲ್ಲಿರ್ತಕ್ಕಂಥ ವಾತವನ್ನ ಹೆಚ್ಚು ಮಾಡ್ಸಕ್ ಶುರು ಮಾಡತ್ತೆ. ಈ ವಾತದ ಒಂದು ದುಷ್ಟಿ ಯಾವಾಗ ಹೆಚ್ಚಾಗುತ್ತೋ ಅವಾಗ ನರ್ವಸ್ ಇಶ್ಯೂಸ್ಗಳು ಶುರು ಆಗ್ಬೋದು. ಸೊ ಕೈ ನಡ್ ಕೈ ಕಾಲು ನಡ್ಗತ್ತ ನಡ್ಗತ್ ಶುರು ಆಗ್ಬೋದು, ಅಥವಾ ಥಾಟ್ ಪ್ರೊಸೆಸ್ ಕ್ಲಿಯರ್ ಆಗಿ ಇಲ್ಲದೆ ಇರೋದಿರ್ಬೋದು, ಅಥವಾ ಅವ್ರಲ್ಲಿ ಪಾರ್ಕಿನ್ಸನ್ಸ್ ಬರೋ ಥರದಾಗ್ಬೋದು, ಆಲ್ಝೈಮರ್ಸ್ ಅಥವಾ ಮರಿವಿನ ಒಂದು ಕಾಯಿಲೆ ಒಂದ್ ಸ್ವಲ್ಪ ಮಟ್ಟಿಗೆ ಶುರು ಆಗ್ಬೋದು. ಸೊ ಈ ಥರದ್ದು ಚಿಕ್ಕ ಪುಟ್ಟದು ನರ್ವಸ್ ಪ್ರಾಬ್ಲಮ್ಸ್ ಆಗಿರ್ಬೋದು, ವಿಚ್ ಒಂದ್ ಸ್ವಲ್ಪ ಮಟ್ಟಿಗೆ ಒಂದು ಲೈಫ್ ಸ್ಟೈಲ್ನ ಅಥವಾ ಲೈಫ್ನ ಲೀಡ್ ಮಾಡೋದಕ್ಕೆ ತೊಂದರೆ ಕೊಡಿಸುವ ಕೆಲವು ಕಾಯಿಲೆಗಳನ್ನ ತರಿಸ್ಬೋದು. ಅದಕ್ಕೆ ಗಮನದಲ್ಲಿಟ್ಕೊಂಡು ನೀವು ಎಷ್ಟು ತಗೊಳ್ತಾ ಇದ್ದೀರಾ, ಔಷಧಿಗಳು ಕೂಡ ವೈದ್ಯರನ್ನ ಸಂಪರ್ಕಿಸಿ ಅದು ಎಷ್ಟು ಮಟ್ಟಿಗೆ ತಗೋಬೇಕು, ಯಾವಾಗವರೆಗೂ ತಗೊಳ್ಬೇಕು ಅನ್ನೋದನ್ನ ನೀವು ಅದನ್ನ ಕೇಳ್ಕೊಂಡು ಅದನ್ನ ಸೇವನೆ ಮಾಡ್ಬೇಕು. ಇನ್ನು ಕಹಿಯಾಗಿರ್ತಕ್ಕಂಥ ಪದಾರ್ಥಗಳು ನಾವು ಹೆಚ್ಚಾಗಿ ತಗೊಳ್ತಾ ಇದ್ರೆ ನಮ್ಗೆ ನೋವುಗಳನ್ನ ಹೀಲ್ ಮಾಡತ್ತೆ, ನೋವನ್ನ ಕಮ್ಮಿ ಮಾಡತ್ತೆ, ಹೌದು, ಖಂಡಿತವಾಗ್ಲೂ ಸತ್ಯ ಅದು. ಆದ್ರೆ ತುಂಬಾ ಹೆಚ್ಚಾಗಿ ಅದರ ಸೇವನೆ ಮಾಡಕ್ ಶುರು ಮಾಡಿದ್ರೆ ಅದು ತಲೆನೋವನ್ನ ಕೊಡ್ಸೋದು, ಅಥವಾ ಮೈಕೈ ನೋವನ್ನ ಕೊಡ್ಸೋದು, ಒಂಥರ ಚುಚ್ಚೋ ಥರ ನೋವು ಕೊಡೋದು, ಅಥವಾ ಆ ಮುರಿದಾಗ ಯಾವ ರೀತಿಯ ಒಂದು ಆ ಬೆಂಡಿಂಗ್ ಒಂಥರ ಪೇನ್ಗಳು ಏನ್ ಕಾಣಿಸ್ಕೊಳುತ್ತೋ ಆ ರೀತಿಯ ಒಂದು ನೋವುಗಳು, ಕ್ರಾಂಪ್ಸ್ಗಳು ಹೆಚ್ಚಾಗೋದು, ಇವೆಲ್ಲ ಕೂಡ ಜಾಸ್ತಿ ಆಗೋಕ್ ಶುರು ಆಗುತ್ತೆ. ಅದಕ್ಕೆ ನಾವು ಕಹಿಯಾಗಿರ್ತಕ್ಕಂಥ ಪದಾರ್ಥಗಳನ್ನ ತಗೊಳಕ್ ಮುಂಚೆ ನಾವು ಅದನ್ನ ಎಷ್ಟು ಮಟ್ಟಿಗೆ ತಗೊಳ್ಬೇಕು, ನನ್ನ ಒಂದು ದೈಹಿಕ ಸ್ಥಿತಿಗೆ ಅದು ಸರಿ ಹೋಗತ್ತಾ ಹೋಗತ್ತಾ, ಎಲ್ಲಿವರೆಗೂ ತಗೊಳ್ಬೋದು, ಇದನ್ನ ಮಾಹಿತಿನ ತಗೊಂಡು ಉಪಯೋಗಿಸಿದ್ರೆ ಒಳ್ಳೇದು. ಸೊ ಇಷ್ಟನ್ನ ಹೇಳ್ತಾ ಇವತ್ತಿನ ಸಂಚಿಕೆಯಲ್ಲಿ ನಾನು ಇಷ್ಟು ಮಾಹಿತಿಯನ್ನ ಕೊಟ್ಟಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಆಹಾರದ ಬಗ್ಗೆ ನಿಮ್ಗೆ ಮಾಹಿತಿನ ಕೊಡ್ತೀನಿ. ನಮಸ್ಕಾರ.